ತಾಲೂಕು ಆಡಳಿತ ಮಂಡಳಿಯಿಂದ ತುಮಕೂರು ಗ್ರಾಮಾಂತರದ ಹೊಳಕಲ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಈಕೆ ಕಾವಲು ಗ್ರಾಮದಲ್ಲಿ ದೀಪಗಳನ್ನು ಬೆಳಗಿಸಿ ಸಂಕ್ರಾಂತಿ ಹಬ್ಬದ ಕಬ್ಬು, ಬೆಲ್ಲ, ಎಳ್ಳು ವಸ್ತುಗಳನ್ನೆಲ್ಲ ಸಿಂಗರಿಸಿ ನೂರಾರು ಗ್ರಾಮಸ್ಥರನ್ನು ಒಂದೆಡೆ ಸೇರಿಸಿ ಮಾತನಾಡಿದ ಹರ್ಷ ಅವರು, ನೀವು ಚಲಾಯಿಸುವ ಮತ ದೇಶಕ್ಕೆ ನೀಡುವ ಕೊಡುಗೆಯಾಗಿದ್ದು, ದೇಶದ ದೃಷ್ಟಿಯಿಂದ ತಾವುಗಳು ಪ್ರತಿಯೊಬ್ಬರೂ ಮತದಾನ ಮಾಡಿ, ವಿಶೇಷವಾಗಿ ನಮ್ಮ ತುಮಕೂರು ಗ್ರಾಮಾಂತರದಲ್ಲಿ ನೂರಕ್ಕೆ ನೂರರಷ್ಟು ಮತದಾನ ಮಾಡಬೇಕೆಂದು ಸಾರ್ವಜನಿಕರಲ್ಲಿ ಕೈ ಮುಗಿದು ಮನವಿ ಮಾಡಿದರು. ನಂತರ ಶ್ರೀಶಕ್ತಿ ಸಂಘ ಗ್ರಾಮಾಂತರದ ಪಿಡಿಒಗಳು, ಗ್ರಾಮ ಪಂಚಾಯಿತಿ ನೌಕರರು ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಜಾಥಾ ತೆರಳಿ ಅರಿವು ಮೂಡಿಸಿದರು.
ಬೀಳುತ್ತೆ, ಸ್ವಲ್ಪ ಎಚ್ಚರವಾಗಿ ನೋಡ್ಕೊಳ್ಳಿ. ಒಂದು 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 ಒಂದು. ಸ್ವಲ್ಪ ಹಿಂದೆ ಬನ್ನಿ ತಂದು. ಎಲ್ಲ ಕೈ ಮೇಲತ್ತೆ, ಎಲ್ಲ ಕಾಣ್ತಾ ಇದ್ದೀರಾ? ಬಟ್ಟೆ ಮೇಲೆ ಬೀಳ್ತದೆ, ಕೈ ಮೇಲೆ ಬೀಳ್ತದೆ, ಕೈ ಸುಡ್ತದೆ, ಗಾಯ ಆಗಿದೆ. Golden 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 golden.
Panchayat Honnudike hand post ನಲ್ಲಿ ಮೊಂಬತ್ತಿ ಜಾಥಾ ಮುಖಾಂತರ ನಾವು ಮತದಾನ ಜಾಗೃತಿಯನ್ನು ಮಾಡುತ್ತಿದ್ದೇವೆ. ಏಪ್ರಿಲ್ ಇಪ್ಪತ್ತಾರರಂದು ಕಡ್ಡಾಯವಾಗಿ ಮತದಾನ ಮಾಡಲೆಂದು ಎಲ್ಲಾ ಜನರಿಗೆ ನಾವು ಅರಿವು ಮೂಡಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ.
ಹಳ್ಳಿ ಹಳ್ಳಿಗಳಿಗೂ ಏನೋ ಸಾಕ್ತೀರಾ, ಇಲ್ಲ ಪಂಚಾಯತಿ ಮುಖ್ಯ ಇದ್ರಲ್ಲಿ ಮಾತ್ರ ಮಾಡ್ಬಿಟ್ಟು ಸುಮ್ಮನೆ ಆಗ್ತೀರಾ?
ಇಲ್ಲ, ಪ್ರತಿ ಹಳ್ಳಿಗಳಲ್ಲೂ, ಪ್ರತಿ ಗ್ರಾಮ ಪಂಚಾಯತಿನಲ್ಲೂ ಪ್ರತಿ ದಿನಾನೂ ನಡೀತಾ ಇದೆ. ಇದು ತಾಲೂಕು ವತಿಯಿಂದ ಈ ದಿನ ನಾವು ಒಂದು ಮುಖ್ಯವಾದ ಸ್ಥಳದಲ್ಲಿ ಜನ ಜನ ತುಂಬಾ ಇರುವ ಕಡೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
Thank you.